ಏ, ಇದೇ ರಾಣಿ ಮಾರ್ಕೆಟ್ ರೋಡು,
ಇದೇ ನಕ್ಷತ್ರ ಬಜಾರು.
ಪಾನಿಪುರಿ ಅಂಗಡಿ ಇಲ್ಲೇ ಇರೋದು.
ಆ ಕಲರ್ ಮಾಮ ಹೇಳಿದ ಅಡ್ರೆಸ್ ಸಿಕ್ಬಿಡ್ತು.
ಆದ್ರೆ ಎಲ್ಲ ಗುಲಾಬಿ.
ಹೇಯ್, ಅಲ್ಲಿ ನೋಡು, ಅವಳೇ ಇರಬೇಕು 100% ಗುಲಾಬಿ ಪಕ್ಕ.
ಏ, ನೋಡಕ್ ಯಾರೋ ಡೀಸೆಂಟ್ ಆಗವ್ರೆ, ಮಿಸ್ ಆದ್ರೆ ಧರ್ಮದೇಟೆ ಮಕ್ಕಳ.
ಏ ಸುಮ್ನಿರಮ್ಮ, ಹಂಗೇನು ಆಗಲ್ಲ.
ಏನಾಗಲ್ಲ ಬಿಡ, ನಾನಿಲ್ವೇನಾ?
ಆಹಾ, ನಮ್ಗಿವೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಅಂತ ಚೆನ್ನಾಗಿ ಗೊತ್ತಮ್ಮ, ನೀವೇನು ಹೇಳ್ಬೇಕಾಗಿಲ್ಲ. ಜಸ್ಟ್ ಫಾಲೋ ಮೀ ಆಸೆ.
ನಾನೇ ಬಾರೋ. ಬಾ.
ಒಂದ್ ಬೇಲ್ಪುರಿ,
ಕಲರ್ಫುಲ್.
ಕಲರ್ಫುಲ್.
ಎಸ್. ಅದು ಏನಂದ್ರೆ
ಫಸ್ಟ್ ಟೈಮ್ ಒಬ್ರೇ ತಾನೆ?
ಸುಳ್ಳು ಸುಳ್ಳು ಸುಳ್ಳು. ನಾನು ಇದ್ದೀನಿ.
ನಾನೇ ಇದ್ದೀನಿ, ಪಾರ್ಟ್ನರ್ಸ್.
ಬೇಲ್ಪೂರಿ ಬೇಡವಾ?
ನಿಮ್ ಬಜೆಟ್ ಎಷ್ಟು?
ಒಬ್ಬರಿಗೆ 5,000, 3 ಜನಕ್ಕೆ 15,000 ಆಗುತ್ತೆ. ಬರೀ 3 ಅವರ್ ಅಷ್ಟೇ. ಕೆಲಸದಲ್ಲಿ ನಾನು ತುಂಬಾ ಪ್ರೊಫೆಷನಲ್, ಅರ್ಥ ಆಯ್ತಾ? No bargain, fixed rate, genuine service.
Okay okay okay, ನಮಗೂ ಓಕೆ.
ಜಾಗ ನಿಮ್ದೇನಾ ನಂದೇನಾ?
ಜಾಗ.
ಪಾಯಿಂಟ್ ನಂಬರ್ 4, ಯಾವುದೇ ಕಾರಣಕ್ಕೂ ನೀವು ಅವ್ರ ಸ್ಪಾಟ್ಗೆ ಹೋಗಬೇಡಿ, ನಿಮ್ಮ ಸ್ಪಾಟ್ಗೆ ಅವ್ರನ್ನ ಎತ್ತಾಕೊಂಬನ್ನಿ, for safety and security.
Hello, ಜಾಗ ಹೇಳಿ.
ನಮ್ದೇ ಜಾಗ, ನಮ್ದೇ ಜಾಗ.
ಹೌದು,
ನಮ್ದೇ ನಮ್ದೇ.
ಅಡ್ವಾನ್ಸ್ ಕೊಡಿ.
ತೊಳಿ, ಸದ್ಯಕ್ಕೆ ಇಟ್ಕೊಳ್ಳಿ. ಗಾಡಿ ಸ್ಟಾರ್ಟ್ ಆದ್ಮೇಲೆ ಮಿಕ್ಕಿದ್ ಕ್ಲಿಯರ್ ಮಾಡ್ತೀನಿ, ಓಕೆನಾ?
ಅಂದಂಗೆ ನಿಮ್ಮ ಸ್ವೀಟ್ ನೇಮ್ ಏನು?
ಜಿಲೇಬಿ.
ಜಿಲೇಬಿನಾ? ಓಕೆ, ಸ್ವೀಟ್ ಆಗಿರುತ್ತೆ.
ಲೈಫಲ್ಲಿ ಫಸ್ಟ್ ಟೈಮ್ ಈ ತರ ಹೆಸರು ಕೇಳಿದ್ದು. ಹೌದು, ನಿಮ್ಮ ಹೆಸರು ಯಾಕೆ ಜಿಲೇಬಿ?
ಯಾಕೆಂದ್ರೆ ನಾನ್ ಚಿಕ್ಕ ವಯಸ್ಸಲ್ಲಿದ್ದಾಗ ಅಪ್ಪ ಜಿಲೇಬಿ ಮಾರ್ತಾ ಇದ್ರು.
ಓ,
ಬರೋ ಗಿರಾಕಿಗಳೆಲ್ಲ ನನ್ ನೋಡಿ ಜಿಲೇಬಿ ಜಿಲೇಬಿ ಅಂತ ಇದ್ರು. ಅದಕ್ಕೆ ನನ್ನ ಹೆಸರು ಜಿಲೇಬಿ ಆಯ್ತು. ಓಕೆನಾ?
ಸೂಪರ್.
ನನಗೋಕೆ.
ಈಗ ಮಳೆ ಬರೋ ತರ ಇದೆ, ನಡೀರಿ ಹೋಗೋಣ.
ನಡೀರಿ, ನಡೀರಿ. ಸೀರೆ ಉಡ್ಕೊಂಡು ಎಷ್ಟು ಡೀಸೆಂಟ್ ಆಗಿದಳು ನೋಡು.
ದಪ್ಪಗೌಳೆ.
ಗುಲಾಬಿ ಉಡ್ಕೊಂಡ್ ಬಂದ್ರೆ ಜಿಲೇಬಿ ಸಿಕ್ಬಿಡ್ತಲ್ಲೋ.
Welcome.
ಬಲಗಾಲಿಟ್ಟು ಒಳಗ್ ಬನ್ನಿ ಬನ್ನಿ.
ಏಯ್, ಮದ್ವೆ ಗಂಡ್ರು ಫಸ್ಟ್ ಟೈಮ್ ಕರ್ಕೊಂಡ್ ಬರ್ತಾ ಇದ್ಯಾ?
You come.
ಬನ್ನಿ
ಸಖತ್.
ಪ್ಲೀಸ್ ಕೂತ್ಕೊಳ್ಳಿ.
Thanks. ನಿಮ್ ಮನೇನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀರಾ.
ಹಾ, ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ.
ನೀವು ರಿಲ್ಯಾಕ್ಸ್ ಮಾಡ್ತಾರಿ, ನಂಗೊಂದು ಚಿಕ್ಕ ಕೆಲಸ ಇದೆ, ನಾನು ಹಿಂಗೋಗಿ ಹಂಗ್ ಬಂದ್ಬಿಡ್ತೀನಿ, ಓಕೆನಾ?
ಓಕೆ.
ಲಾರ್ಡ್ ಗಣೇಶ, ವಿಘ್ನ ವಿನಾಯಕ, ಫಸ್ಟ್ ಟೈಮ್ ಯಾವ್ದೇ ಕೆಲಸ ಮಾಡ್ಬೇಕಾದ್ರೂ ಏನು ವಿಘ್ನ ಆಗ್ಬಾರ್ದು ಅಂತ ನಿನ್ ಪೂಜೆ ಮಾಡ್ತಾರೆ. ಆದ್ರೆ ನಮ್ಮ ಹುಡುಗರು ಎಣ್ಣೆ ಹೊಡಿಬೇಕಾದ್ರೆ, ಸಿಗರೇಟ್ ಸೇದ್ಬೇಕಾದ್ರೆ, ಪಿಂಕ್ ಪಾರ್ಟಿ ಮಾಡ್ಬೇಕಾದ್ರೆ, ಲವ್ ಮಾಡ್ಬೇಕಾದ್ರೆ, ಡವ್ ಹೊಡಿಬೇಕಾದ್ರೆ ನಿನ್ನ ಮರೆತ್ ಬಿಡ್ತಾರೆ. ಆದ್ರೆ ನಾನು ನಿನ್ನ ಪರಮ ಭಕ್ತ, ಆ ತಪ್ಪನ್ನ ನಾನು ಮಾಡಲ್ಲ. Please cooperate. ನಾನು ಮಾಡ್ತಿರೋ ಕೆಲಸ ನೀನ್ ನೋಡಿದ್ರೆ ನಂಗೆ ಪಾಪ ಬರ್ಬೋದು, ಅದಕ್ಕೆ ಪ್ಲೀಸ್ ಕ್ಲೋಸ್ your eyes.
Hello ಕಂದ. Hello, excuse me.
ಏನ?
ನಿನಗೆ ಡ್ರೀಮ್ ಟೈಮ್, ಅವ್ರಿಗಲ್ಲಪ್ಪ. ಹೋಗು ತೊಳ್ಕೊಳಪ್ಪ ಮುಖಾನ, ಓವರ್ ಆಗಿ ಮಾಡ್ಕೋಬೇಡಪ್ಪ.
ಹೋಗ ಕರಿಯ.
ಉಫ್, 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 ಉಫ್.
ಹಲೋ, ಏನ್ ಮಾಡ್ತಾ ಇದ್ದೀರಾ?
ಅದು ತುಂಬಾ ಖುಷಿಯಾದಾಗ ನನ್ನ ಬಾಡಿ ತುಂಬಾ ಟೈಟ್ ಆಗ್ಬಿಡುತ್ತೆ. ಅದಕ್ಕೆ ಯೋಗ ಮಾಡ್ಕೊಂಡು ಲೂಸ್ ಮಾಡ್ಕೋತಾ ಇದ್ದೀನಿ.
ನೀವು ತುಂಬಾ ಗ್ರೇಟು.
ಅದ್ ನಿಜನೇ, ಹುಡುಗರು ಯಾವತ್ತಿದ್ರು ಗ್ರೇಟೆ.
No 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 no, ಹುಡುಗಿರೇ ಯಾವಾಗ್ಲೂ ಗ್ರೇಟು.
ನೀವು ಸುಮ್ಮನೆ, ಒಂದ್ ಹುಡುಗಿ ಒಂದ್ ವರ್ಷಕ್ಕೆ ಒಂದ್ ಮಗು ಮಾತ್ರ ತಾಯಿ ಸಾಧ್ಯ. ಆದ್ರೆ ಹುಡುಗರು ಒಂದ್ ವರ್ಷಕ್ಕೆ 365 ಮಕ್ಕಳಿಗೆ ತಂದೆ ಆಗ್ಬಿಡ್ಬೋದು. ಏನಂತೀರ ಈಗ?
ನೀವು ತುಂಬಾ ಬುದ್ಧಿವಂತರು.
ಬುದ್ಧಿವಂತನ ನಾನು? ಎಂತದು ಮಾರೈತಿ, ನನಗೆ ತುಂಬಾ ಖುಷಿ ಆಗ್ತಾ ಉಂಟು. ಇದನ್ನ ನಾನು ಎಲ್ಲರಿಗೂ ಹೇಳಲೇಬೇಕು. ಬಂದೆ. ಒಂದ್ ನಿಮಿಷ, ಈ ಬುದ್ಧಿವಂತ ನಿಮಗೊಂದು ಪ್ರಶ್ನೆ ಕೇಳಬಹುದಾ?
ಕೇಳಿ.
ಪ್ರತಿದಿನ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಒಂಟಿ ಕಾಲಲ್ಲಿ ನಿಲ್ಲುವುದು ಯಾವಾಗ?
ಚಡ್ಡಿ ಬಿಚ್ಚಿದಾಗ, ಚಡ್ಡಿ ಹಾಕ್ದಾಗ ಅಷ್ಟೇ.
ನೀವು ನನ್ನಕ್ಕಿಂತನೂ ತುಂಬಾ ಬುದ್ಧಿವಂತರಿದ್ದೀರಿ. ಖುಷಿ ಆಗುತ್ತಾ ಇದೆ. ನಾನು ಒಂದು ಚಿಕ್ಕ ಯೋಗ ಮಾಡಿ ಬರುವೆ.
ಏನ್ ಪಾರ್ಟಿನೋ.
ಫಸ್ಟ್ ಟೈಮ್ ಅಲ್ವಾ, ಬೇತೋಗ್ಬಿಟ್ಟೆ, ಅದಕ್ಕೆ ತೊಳ್ಕೊಂಬಂದೆ.
ನೋಡಕ್ ತುಂಬಾ ಸ್ಟ್ಯಾಂಡರ್ಡ್ ಆಗಿದ್ದೀರಾ. ಏನ್ ಕೆಲಸ ಮಾಡ್ತೀರಾ? ಎಷ್ಟು ಸಂಬಳ?
ಬಕ್ ಬಕ್ ರೆಸ್ಟೋರೆಂಟಲ್ಲಿ ಮ್ಯಾನೇಜರ್ ಕೆಲಸ, ತಿಂಗಳಿಗೆ 20,000 ಸಂಬಳ, ಮೇಲೊಂದು 5,000 ಸಿಗುತ್ತೆ. ನಿಮಗೆ?
ನಮ್ದೇನು ಫಿಕ್ಸ್ಡ್ ಸಂಬಳ ಅಂತೇನೂ ಇಲ್ಲ. ಮೇಲೆ ಕೆಳಗೆ ಎಲ್ಲ ಸೇರಿ 30,000 ರಿಂದ 50,000 ರೂಪಾಯಿ ಸಿಗುತ್ತೆ.
ವಿಜಿ, ಬಾರ ಇಲ್ಲಿ.
ಗುರು, ಜಿಲೇಬಿ ಸೂಪರು, ಪಿಂಕ್ ಕ್ರಾಂತಿ ಮಜವಾಗಿದೆ.
ಸೂಪರ್. ಹೌದು, ಆದ್ರೆ ಕಲರ್ ಮಾಮನ್ ಪಾಯಿಂಟ್ ಅನ್ನ ಮರ್ತ್ರೆ ಲೈಫ್ ಲಾಂಗ್ ಸಜಾನೆ.
ಸಜಾನಾ?
Point number 6, until 6. ಜುಬ್.
ಯಾವುದೇ ಕಾರಣಕ್ಕೂ ಕಾಂಡೋಮ್ ಇಲ್ಲದೆ ಲೈಂಗಿಕ ಸಂಪರ್ಕ ಇಟ್ಕೋಬೇಡಿ. ಆಮೇಲೆ ನೀವು ಕಂಡ ಮಾಡ್ಬಿಡ್ತೀರೋ. Safe sex is very important.
Helmet ಇಲ್ದಿರೋ ಗಾಡಿ ಓಡಿಸಿದ್ರೆ ಆಕ್ಸಿಡೆಂಟ್ ಗ್ಯಾರಂಟಿ.
ಅದಕ್ಕೆ ನಾನು ನಿಂಗೆ ಹೇಳ್ತಾ ಇರೋದು, ತಿಂಡಿ ತೀರ್ಥ ಜೊತೆ ಅದನ್ನು ನೀನ್ ತಗೊಂಬಂದ್ಬಿಡು.
ಏ, ನಾನ್ಯಾಕೆ ಹೋಗ್ಲಿ?
ಲೋ, ಎಲ್ಲರೂ ಪಲ್ಲಕ್ಕಿ ಮೇಲೆ ಕೂತ್ರೆ ಅದನ್ನ ಹೊರದ್ ಯಾರು? ಅದ್ರ ಮೇಲ್ಗಡೆ ನೀನ್ ತುಂಬಾ ಸ್ಟಡಿ ಮಾಡಿದ್ಯಾ ಕಣೋ, ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ಸ್ ಇದೆ.
ಓ, Right right right.
ನಾನೋಗಿ ಬೇರೆ ತಂದ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ.
ಓ, ನಾನು ಬರೋರ್ಗು ಏನೂ ಮಾಡಬಾರ್ದು.
ಖಂಡಿತವಾಗ್ಲಪ್ಪ, ಏನು ಮಾಡಲ್ಲ.
ಪ್ರಾಮಿಸ್?
ಎಲ್ಲಿ ಪ್ರಮಾಣ ಮಾಡಿ ಹೇಳು?
ಏ, ಎಲ್ಲೂ ಪ್ರಮಾಣ ಮಾಡಬೇಡ. ನಿನ್ ಮೇಲೆ ನನಗೆ ನಂಬಿಕೆ ಇದೆ, ನೀನೇನು ಮಾಡಲ್ಲ. ಆ ಸೂರ್ಯನ ಮೇಲೆ ಸಿಕ್ಕಾಪಟ್ಟೆ ಡೌಟು. ಈ ಎರಡೂ ಕಣ್ಣು ಅವನ ಮೇಲೆ ಇಟ್ಟಿರು.
ನಾನೊಂದು ಕವರ್ ಮಾಡ್ತೀನಿ, ದಯವಿಟ್ಟು ನೀವು ಹೊರಡು. ಟೈಮ್ ವೇಸ್ಟ್ ಮಾಡ್ತಿದ್ಯಾ ಕಣೋ ನೀನು.
Tea
ಮೊದಲ ಸೇಫ್ಟಿ.
you are right.
ಅಯ್ಯೋ, ಈ ನನ್ನ ಮಗ.
ಇದು ಬೇರೆ. ನೀವು ನೋಡಕ್ಕೆ ತುಂಬಾ ಚೆನ್ನಾಗಿದ್ದೀರಾ.
Thanks.
ನಿಮ್ದು ಯಾವ ರಾಶಿ?
ರಾಶಿನಾ?
ಹಾ.
ಯಾಕೆ ಮದ್ವೆ ಆಗ್ತೀಯಾ?
ಅಯ್ಯೋ ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ಆ ಥರ ಏನಿಲ್ಲ, ಸುಮ್ಮನೆ ಕೇಳ್ದೆ.
ಹ್ಮ್ ಹ್ಮ್ ಕನ್ಯಾ ರಾಶಿ.
ಅನ್ಕೊಂಡೆ ನಾನು ನಿಮ್ದು ಕನ್ಯಾ ರಾಶಿನೇ ಅಂತ.
ಹ್ಮ್
ನಂದು ತುಲಾ ರಾಶಿ.
ಕಚ್ತಾವನೆ.
ನೀವು ಎಷ್ಟೋ ಡ್ಯೂಟಿ ಮಾಡ್ತೀರಾ?
24 ಅವರ್ಸ್ ದುಡ್ಡು ಸಿಕ್ಕಿದ್ರೆ 24 ಅವರ್ಸ್ ಡ್ಯೂಟಿ ಮಾಡ್ತೀನಿ.
ಓ,
ನಮ್ದು fixed rate, no bargain, genuine service.
ನೀವು ತುಂಬಾ ಸ್ಟ್ರಾಂಗ್ ರೀ. ಬಿಚ್ರಿ ಬಿಚ್ರಿ ಬಿಚ್ರಿ. ಆಂಜನಪ್ಪ, ಆಂಜನಪ್ಪನ್ ನೋಡಿದ್ರೆ ನಂಗೆ ತುಂಬಾ ಭಯ ಭಕ್ತಿ. ದಯವಿಟ್ಟು ಆ ಸರನ್ನ ಬಿಚ್ರಿ. ಅಲ್ಲಿ ಮುಚ್ಬಿಟ್ ಬಂದ್ರೆ ಇಲ್ಲಿ ತೋರಿಸ್ತಿದ್ರಲ್ರಿ. ಬಿಚ್ರಿ ಬಿಚ್ರಿ.
ಆಯ್ತು ಆಯ್ತು, ಕೂಲ್ ಕೂಲ್ ಕೂಲ್, ಬಿಚ್ತೀನಿ. ಪೂಜಾರಪ್ಪನ್ಗೆ ಅಮ್ನೋರ್ ಸರದ ಮೇಲೇನೆ ಕಣ್ಣು.
ಶಾಂತಂ ಪಂಪು ಕಾಪಾಡಪ್ಪ. ಅಯ್ಯೋ ದೇವ್ರೆ, ನೀರು ಕುಡ್ಕೊಂಡ್ಬರ್ತೀನಿ ನಾನು. ಆಂಜನೇಯ ದೊಡ್ಡ ಭಕ್ತ ನಾನು.
ಬಾನಿಗಿಂದು ಎಲ್ಲೆ ಎಲ್ಲಿದೆ, ನಾಸಿಗಿಂದು ಕೊನೆಯು ಎಲ್ಲಿದೆ?
ಏನು ಬೇಕು ಸರ್?
ಅದು ಒಂದು ಬೇಕು.
ಅದು ಅಂದ್ರೆ ಏನು ಸರ್?
ಅದು ಒಂದು ಪ್ಯಾಕು, ಅದು ಒಂದು ಪ್ಯಾಕು
ಹಗ್ಗೀಸ್ ಕೊಡಿ.
ಅವರು ಕೊಡಿ.
ಹಗ್ಗಿ ಸರ್ ಕೊಡ್ತೀನಿ ಮೇಡಮ್,
ಹಾ, ಸ್ಮಾಲ್.
ತಗೊಳ್ಳಿ.
Thanks.
Thank you ma'am.
Huggies Huggies ಹಗ್ಗೀಸ್.
ಹೇಳಿ ಸರ್. ಗೊತ್ತಾಯ್ತು ಬಿಡಿ, ನಿಮ್ಗೊಂದು ಪ್ಯಾಕ್ ಹಗ್ಗಿಸ್ತಾನೆ.
ಏ, ನನಗೆ ಹಗ್ಗೀಸ್ ಬೇಡ, ಎಕ್ಸರ್ಸೈಸ್ ಮಾಡೋದು ಬೇಕು.
ಮೊದಲೇ ಕೇಳೋದಲ್ವಾ ಸರ್?
ಆ ಕ್ವಾಲಿಟಿ ಇರಲಿ.
ಓಕೆ, ಇದನ್ ತಾನೇ ಕೇಳಿದ್ದು. ದಿನ 3 ಟೈಮ್ ಕುಡೀರಿ, ಬೇಗ ಸ್ಲಿಮ್ ಆಗ್ತೀರಾ. Green tea.
Green tea ಅಲ್ಲ, ಅದು ಅದು ಬೇಕು.
ಅದು ಅದು ಅಂದ್ರೆ ಏನು ಸರ್?
ಅಪ್ಪ,
ಹಾಂ
ನನಗೊಂದು 5 ಸ್ಟ್ರಾಂಗ್ ಆಗಿರೋ ಕಾಂಡಮ್ ಕೊಡು.
ಕೊಡ್ತೀನಿ ತಾತ, ತಗೊಳ್ಳಿ ತಾತ.
Thank you, thank you my son.
100 rupees.
ತಗೋ.
ಹಾಂ ಸರಿ ಆಯ್ತು ತಾತ, ಹುಷಾರು.
ಹಾಂ, ಅತಿ ಮಧುರ ಅನುರಾಗ ಜೀವನ.
ಹಲೋ,
ಆ ತಾತನ ಕೊಟ್ರಲ್ಲ, ಅದು 3 ಪ್ಯಾಕು ಸ್ಟ್ರಾಂಗ್.
ಅಷ್ಟೇನಾ?
ಆ
ದಿನ ಟಿವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಅದನ್ನ ಕೇಳಕ್ಕೆ ಯಾಕ್ರಿ ನಾಚಿಕೆ?
ಅದು ಟಿವಿ.
ಕೇಳಕ್ಕೆ ಎಷ್ಟು ಒದ್ದಾಡ್ತೀರಾ, ಇನ್ ಹೆಂಗ್ ಬಳಸ್ತೀರೋ. ತಗೊಳ್ಳಿ, 70 ರುಪೀಸ್ ಕೊಡಿ.
ಬಂದ್ಬಿಡು. ನೀವು ತುಂಬ ಹುಷಾರು. Keep the change.
ನೀವು ಹುಷಾರು.
ತಾತ.
ಏನಪ್ಪ?
ಕೋಲಿಲ್ದೆ ನಡಿಯಕ್ಕಾಗಲ್ಲ, ಕಣ್ಣು ಬೇರೆ ಸರಿಯಾಗಿ ಕಾಣಲ್ಲ.
ಹಾಂ, ಹೌದು ಹೌದು.
5 ಪಾಕೆಟ್ ಸ್ಟ್ರಾಂಗ್ ಕಾಂಡೂಮ್ ತಗೊಂಡಿದ್ದೀರಲ್ಲ, ಏನ್ ಮಾಡ್ತೀರಾ? ಓ
ನಮ್ಮದು ಬಹಳ ಓಲ್ಡ್ ಬಿಲ್ಡಿಂಗು. ಗೋಡೆಗೆ ನೇತು ಹಾಕಿರೋ ಪೈಪ್ಗಳೆಲ್ಲ ತೂತು ಬಿದ್ದು ನೀರು ಸೋರಿ ಗೋಡೆ ಎಲ್ಲ ಇನ್ಫೆಕ್ಷನ್ ಆಗ್ತಾ ಇದೆ.
ಓ
ಅದಕ್ಕೆ ಇವನ್ನ ತಗೊಂಡೋಗಿ ಸುತ್ತಿಬಿಟ್ರೆ ನಿಂತು ಹೋಗಿಬಿಡುತ್ತೆ. ಅಷ್ಟೇ ಅಲ್ಲ, ನಮ್ಮ ತೋಟದಲ್ಲಿರೋ ಪಂಪ್ ಸೆಟ್ ಪೈಪ್ ಲೀಕ್ ಆದ್ರೂ ನಾವು ಇದನ್ನೇ ಬಳಸೋದು.
ಓಹೋ, ಒಳ್ಳೇದಾಯ್ತು, ಹೋಯ್ಟ್ ಬನ್ನಿ.
ಹಾಂ ಹಾಂ, ಆಯಿತು,
ನಮಸ್ಕಾರ, ದೇವ್ರೊಳ್ಳೇದು ಮಾಡಲಿ.
ನಮಸ್ತೆ. ಮಾಡ್ತಾನಪ್ಪ.
ಅಯ್ಯೋ, ಗೋರ್ಮೆಂಟ್ನವರು ಏಡ್ಸ್ ತಡೆಗಟ್ಟೋದಿಕ್ಕೆ ಫ್ಯಾಮಿಲಿ ಪ್ಲ್ಯಾನಿಂಗ್ಗೆ ಕಾಂಡೂಮ್ ಬಳಸಿ ಅಂತ ಪಬ್ಲಿಸಿಟಿ ಮಾಡ್ತಿದ್ರೆ ಜನ ಯಾವ್ಯಾವುದಕ್ಕೋ ಬಳಸ್ತಾರೆ. ನೀವು ಮಾತ್ರ ಸರಿಯಾಗಿ ಬಳಸಿ. Safe and security, happy life. ಹಾ, Jilebi
low ಸೂರ್ಯ, ಏನೋ ಮಾಡ್ತಾ ಇದೀಯಾ?
ಏಯ್, ಡಿಸ್ಟರ್ಬ್ ಮಾಡ್ಬಿಡ್ಕಣ್ರಿ, ಹೋಗಲಿ.
ಏನೋ ಮಾಡ್ತಾ ಇದೀಯಾ?
ಏಯ್ ಸುಮ್ನಿರೋ, ಫೈನಲ್ ಸ್ಟೇಜು ಎಲ್ಲ ಕ್ಲೀನ್ ಮಾಡ್ಬಿಡ್ತೀನಿ.
ಫೈನಲ್ ಸ್ಟೇಜಾ? ಕ್ಲೀನ್ ಮಾಡ್ತಾ ಇದೀಯಾ? ಲೋ ಬಾತ್ರೂಮ್ ಏನೋ ಮಾಡ್ತಾ ಇದೀಯಾ?
ಬಾತ್ರೂಮಲ್ಲಿ ಏನೋ ಮಾಡ್ತಾರೆ, ಪೈಪ್ ಕ್ಲೀನ್ ಮಾಡ್ತಾ ಇದ್ದೀನಿ, ಬ್ಲಾಕ್ ಆಗ್ಬಿಟ್ಟಿತ್ತು, ಡಿಸ್ಟರ್ಬ್ ಮಾಡಬೇಡ.
ಆ ನಿನ್ ಪೈಪ್ನೇ ಕಿತ್ತಾಕ್ಬಿಡು.
ನೋಡಿ, ನೀವು ಟೈಮ್ ತುಂಬಾ ವೇಸ್ಟ್ ಮಾಡ್ತಾ ಇದ್ದೀರಾ. ಸ್ವಲ್ಪ ಬೇಗ ಆಯ್ತಾ?
ಆಯ್ತು, ನಿಮ್ಗೆ ಡ್ರೈವಿಂಗ್ ಬರುತ್ತಾ?
ಡ್ರೈವಿಂಗಾ? ಬರಲ್ಲ, ಆದ್ರೆ ಡ್ರೈವರ್ಗಳಿದ್ದಾರೆ, ಅವರೆಲ್ಲರೂ ಓಡಿಸ್ತಾರೆ.
ನಾನು ತುಂಬ ಎಲ್ಬೋರ್ಡು, ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ತುಂಬ ಒಳ್ಳೆ ಡ್ರೈವರ್ ಅಂತ ಅನ್ಕೊಂಡಿದ್ದಾರೆ. ನೀವು ಕೂಡ ನನ್ನ ಒಳ್ಳೆ ಡ್ರೈವರ್ ಅಂತ ಹೇಳ್ತೀರಾ? ಪ್ಲೀಸ್.
ಫಸ್ಟು ಗಾಡಿ ಸ್ಟಾರ್ಟ್ ಮಾಡೋದ್ ಕಲಿ, ಹೋಗು.
ಅದೇ ಗಾಡಿ ಕೀ ಪ್ಯಾಂಟಲ್ಲೇ ಇದೆ, ಎಲ್ಲ ಹಾಕೋದು, ಹೆಂಗ್ ಸ್ಟಾರ್ಟ್ ಮಾಡೋದು?
ಕರ್ಮ.
ಸರ್ ಪಾರ್ಸಲ್ ಕೊಡಿ. ನಿಮ್ಮ ಹೋಟೆಲ್ ಫುಡ್ ಭಾಳ ಚೆನ್ನಾಗಿರುತ್ತೆ. ಹ್ಞೂ, ನಮ್ಮ ರೂಮಲ್ಲಿ ಇವತ್ತು ಲಾಸ್ಟ್ ಪಾರ್ಟಿ.
Thank you sir.
ಈರುಳ್ಳಿ ಮಿಕ್ಸರ್ ಸ್ವಲ್ಪ ಜಾಸ್ತಿ ಹಾಕಿದ್ರೆ ತಾನೇ. ಎಲ್ಲ ಫುಡ್ಡು ಕರೆಕ್ಟ್ ಆಗಿದೆಯಾ?
Sir bill.
ತಗೊಳ್ಳಿ, ಕಮ್ಮಿ ಬಿದ್ದರೆ ಮತ್ತೆ ಬರ್ತೀನಿ.
Thank you, thank you. ಬನ್ನಿ ಸರ್.
ಏಯ್ ದೊಡ್ಡ ಭೀಮ್,
ಯಾರು?
ನಾಳೆ ಮನೆ ಖಾಲಿ ಮಾಡ್ಕೊಂಡು ಹೋಗೋ ಖುಷಿಯಲ್ಲಿ ಚಿಕ್ಕ ಹುಡುಗರೆಲ್ಲ ದೊಡ್ಡವರಾಗ್ಬಿಟ್ರು. ಓ, ಪಾರ್ಸಲ್ ಜೋರಾಗಿದೆ, ನಾನು ಬರ್ಲಕ್ಕಂದ ಪಾರ್ಟಿಗೆ.
ಏ ಬೇಡ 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 ಬೇಡ, ಇದು ಗಂಡಸರಿಗೆ ಮಾತ್ರ.
ಏನಂದೆ?
ಹಂಗಲ್ಲ, ನಾವು ಮನೇಲಿ ಇರೋದಿಲ್ಲ, ಹೊರಗಡೆ ಹೋಗ್ತಾ ಇದೀವಿ. ಇದು ಬೇರೆಯವ್ರಿಗೆ ಬಾಸ್.
ನಿನ್ನಂತ ತುಖಾಲಿ ನನ್ನ ಮಕ್ಕಳನ್ನ ನಾವೇ ಜನ ನೋಡಿರ್ಬೇಕು.
ಮನೆಗೆ ಹೋಗಿ ಪೀಡಿಂಗ್ ಬಾಟ್ಲಲ್ಲಿ ಬ್ರಾಂದಿ ಉಯ್ಕೊಂಡು ನಿಪ್ಲಲ್ಲಿ ಕುಡಿಯೋ ಮಗಲೇ, ಆಗ್ಲಾದ್ರೂ ನಿಜ ಹೇಳ್ತೀಯಾ?
ನಿಜ ಹೇಳಬೇಕು ಅಂದ್ರೆ ನಾವು ನಿಪ್ಪಲಲ್ಲೇ ಕುಡಿಯೋದು. ಮಕ್ಕಳಲ್ವಾ, ನೀವು ಎಕ್ಸ್ಪೈರಿ ಆಗಿಬಿಟ್ಟಿದ್ದೀರಿ, ಗ್ಲಾಸಲ್ಲೇ ಕುಡೀರಿ, ಅಷ್ಟೇ ನಿಮ್ಮ ಕೆಪಾಸಿಟಿ. ಮೊದಲಿಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು. ಆಟೋ.
ಹ್ಮ್.
ರಿಲ್ಯಾಕ್ಸ್. ಹ್ಮ್
ಆಯ್ತು.
ಹ್ಮ್ ಹ್ಮ್ ಹ್ಮ್
ಏನೋ ಫುಲ್ ರೆಡಿ ಆಗ್ಬಿಟ್ಟಿದ್ಯಾ? ತಗ, ಒಳಗಡೆ ಇಡು.
ಮೀ
You only. ಹಾಂ, ತುಂಬ ಸ್ಟೈಲ್ ಮಾಡಬೇಡ, ಇನ್ನೂ ಇಬ್ರು ಹೀರೋಗಳಿದ್ದೀವಿ. ಹಾಂ, ಸಾರಿ ಫಾರ್ the late. ಅನುಭವ ಚೆನ್ನಾಗಿದೆಯಲ್ಲ? ನಾನು ಸ್ವಲ್ಪ ಹಾಟ್ ಅಂಡ್ ಓಪನ್.
ಆಹಾ.
ನಮ್ಮ ಹುಡುಗರು ಸ್ವಲ್ಪ ನಾಚಿಕೆ ಸ್ವಭಾವ, ಈಗ ದೊಡ್ಡವರಾಗವ್ರೆ. ನೀವೇ ಕೋಆಪ್ರೇಟ್ ಮಾಡಬೇಕು.
ನಿಮ್ಮನ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಹೈಟ್ ಕಡಿಮೆ ಇದ್ರೂನು ವೇಟಾಗಿ ಯೋಚನೆ ಮಾಡ್ತಿದ್ದೀರಾ. ನಾಟಿ ಬಾಯ್.
ಹೌದು ಹೌದು, ಅದು ನೀವು ಏನೇ ಹೇಳಿ ಈ ಜನ್ರೇಷನ್ ಇದೆಯಲ್ಲ, ಎಷ್ಟೇ ಫಾರ್ವರ್ಡ್ ಆದರೂ IPL ಮಾತ್ರೆನ ಕೇಳಿ ತರ್ಬೋದು. ಈ ಕಾಂಡೂಮ್ ತರೋದಿದೆಯಲ್ಲ ದೊಡ್ಡ ಸಾಹಸ. ಪಬ್ಲಿಕ್ಕಲ್ಲಿ ಮಗುಗೆ ತಾಯಿ ಹಾಲು ಕುಡ್ಸೋ ಥರ.
ಹೇಯ್, ಇದಕ್ಕೆ ಯಾಕೆ ಟೆನ್ಷನ್ ತಗೋತ್ಯಾ? ನನ್ನ ಹತ್ರನೇ ಇತ್ತಲ್ವಾ?
ಇತ್ತ ಇತ್ತ ಇತ್ತ.
ನಾನು ಪ್ರೊಫೆಷನಲಿ ತುಂಬಾ ಸ್ಟ್ರಿಕ್ಟು.
ಗೊತ್ತು, fixed rate, no bargain, genuine service.
ಹೌದು, ನಡಿ ಈಗ.
Relax relax relax.
ಯಾಕೆ?
ಗಾಡಿಗೆ ಪೆಟ್ರೋಲ್ ಬಿದ್ರೇನೆ ಪಾರ್ಟಿಗೆ ಮೈಲೇಜ್ ಜಾಸ್ತಿ. Just wait, pink party ready. ಹಾಕ್ರಿ ಹಾಕ್ರಿ ಹಾಕ್ರಿ. ಕಾಕ್ಟೈಲ್. ಓ
Cheers!
ನಿನ್ನ ಕೊಡಲಿ.
ಅದ್ಯಾಕೆ ಹೀಗೆ ಕುಡಿತಾ ಇದ್ದೀರಾ? ಅದು ಬೌಲಲ್ಲಿ
ನಾವು ಬೇಬಿ ಆಗಿದ್ದಾಗ ಮಮ್ಮಿ ಹಾಲೇ ಕುಡಿತಾ ಇದ್ವಿ,
ಸ್ಕೂಲಿಗೆ ಹೋಗ್ಬೇಕಾದ್ರೆ ನಂದಿನಿ ಹಾಲೇ ಕುಡಿತಾ ಇದ್ವಿ,
ಕಾಲೇಜಿಗೆ ಬಂದ್ಮೇಲೆ ಬಿಯರ್ ಕುಡಿತಾ ಇದ್ವಿ, ಈಗ ಕೆಲ್ಸಕ್ಕೆ ಸೇರ್ಕೊಂಡ್ವಿ, ಕಾಕ್ಟೇಲ್ ಕುಡಿತಾ
ಕಾಕ್ಟೈಲ್ ಕುಡಿತಾ
ಕಾಕ್ಟೇಲ್ ಕುಡಿತಾ
ಇದೀವಿ.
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 ನಾವು ಮೂವರು ಯೂಸ್ ಮಾಡೋ ಟೂತ್ ಬ್ರಷ್ ಬೇರೆ ಬೇರೆ ಇರ್ಬೋದು, ಆದ್ರೆ ಪೇಸ್ಟ್ ಮಾತ್ರ ಒಂದೇ.
ಬಿಡಿ. ನಿಮ್ ಮೂವರ್ದು ಗ್ರೇಟ್ ಫ್ರೆಂಡ್ಶಿಪ್.
ನನ್ನ ಹೈಟ್ಗೆ ಇಲ್ಲಿ ಯಾವ ಹುಡುಗಿನೇ ಸಿಗಲಿಲ್ಲ ಅಂತ ಒಬ್ಬನೇ ಬ್ಯಾಗ್ ಹಾಕೊಂಡು ಮಡಿಕೇರಿ ಹೊರಟೆ. ತುಂತುರು ಸೋನೆ ಮಳೆ, ಒಂದು ದೊಡ್ಡ ಮನೆ, ಮನೆ ಮುಂದೆ ಸಿಂಪಲ್ ಆಗಿ ಸಿಂಗಲ್ ಆಗಿ ಸುಂದರವಾಗಿ ಒಂದು ಹುಡುಗಿ. ನಾನು ಹಾಯ್ ಅಂದೆ, ಅವಳು ಹಾಯ್ ಅಂದ್ಲು. ಬರ್ಲಾ ಅಂದೆ, ಬನ್ನಿ ಅಂದ್ಲು. ನೋಡಿದ್ರೆ.
ನೀನು ತುಂಬಾ ರೀಲ್ ಬಿಡ್ತೀಯ ಪಾಪು, ನೀನು ಬೇಗ ದೊಡ್ಡೋನಾಗು. ಈಗ ತುಂಬಾ ಲೇಟ್ ಆಗ್ತಿದೆ, ಇದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡಬೇಡಿ.
ಆ!
Silly fellow.
ನನ್ನ ಪಾಪು ಅಂತೀಯ? ಬೆಳಗಾಗೋಷ್ಟ್ರಲ್ಲಿ ನಾನು ಏನು ಅಂತ ಪ್ರೂವ್ ಮಾಡ್ತೀನಿ. ಇವನ್ ಮೇಲೆ ಆಣೆ ಆಣೆ ಆಣೆ.
ಏಯ್, ನನ್ ಮೇಲೆ ಯಾಕೆ ಕಾಲ್ ಮಾಡ್ತೀಯಾ?
ಬಿಡಲ್ಲ ಬಿಡಲ್ಲ. ಥೂ, ನಿನ್ ಕತೆನು ಬಗಳು.
ಅಯ್ಯಯ್ಯೋ, ನಾ ಲವ್ ಗಿವೆಲ್ಲ ಮಾಡಲ್ಲಪ್ಪ. ನಾ ತುಂಬಾ ಒಳ್ಳೆ ಹುಡುಗ. ನಾ ಏನೇ ಇದ್ರು ಪಿಂಕ್ ಪಾರ್ಟಿ ಮಾಡ್ತೀನಿ. ಏನಂತೀಯ ಜಿಲೇಬಿ?
ಜಿಲೇಬಿ ಅವರೇ, ನೀವ್ ಹೇಳಿ ನಿಮ್ ಕತೆನ.
ಏಯ್, ನನ್ ಕತೆ ಯಾಕ್ ಬೇಕು ನಿಮ್ಗೆ? ನೋಡಿ, ಈಗಾಗ್ಲೇ ನನ್ಗೆ ತುಂಬಾ ಟೈಮ್ ಆಗ್ತಾ ಇದೆ. So don't disturb me, ನಾನು ಹೋಗ್ತೀನಿ, ಬಾಯ್.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ, ನೀವ್ ಹೇಳಲೇಬೇಕು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಈ ಪಾರ್ಟಿ ಫಿನಿಶ್ ಆಗಲ್ಲ.
ಓಕೆ, ಕೇಳಿ ನನ್ನ ಕತೆ.
ಎಸ್.
ಬೀದರ್ ನನ್ನ ಹುಟ್ಟೂರು. ನಮ್ಮಪ್ಪ ಜಿಲೇಬಿ ಅಂಗಡಿ ಇಟ್ಟಿದ್ರು. ಚಿಕ್ಕ ವಯಸ್ಸಿಂದಲೂ ನನ್ನ ಅಪ್ಪನ ಜೊತೆ ಅಂಗಡಿಲೇ ಇರ್ತಿದ್ದೆ. ಅಲ್ಲಿ ಬರೋ ಗಿರಾಕಿಗಳೆಲ್ಲ ನನ್ನ ನೋಡಿ ಜಿಲೇಬಿ ಜಿಲೇಬಿ ಅಂತ ಕರೀತಾ ಇದ್ರು. ನಾನು ದೊಡ್ಡೋಳಾಗ್ತಿದ್ದಾಗ್ಲೇ ಅಪ್ಪ ತೀರ್ಕೊಂಡ್ರು. ಜಾನ್ ನನ್ನ ಮನ್ಸಿಗೆ ಇಷ್ಟವಾದ ಗೆಳೆಯ. ಗೆಳೆತನ ಪ್ರೀತಿಗೆ ತಿರುಗಿ ಮದುವೆ ಆಗ್ಬೇಕು ಅಂತ ಅನ್ಕೊಂಡ್ವಿ. ನಮ್ಮ ಮದುವೆಗೆ ನಮ್ಮೂರ್ನವರು ಯಾರೂ ಒಪ್ಲಿಲ್ಲ. ಅದಕ್ಕೆ ಆ ಊರನ್ನ ಬಿಟ್ಟು ಜಾನ್ನ ನಂಬಿ ಈ ಬೆಂಗಳೂರಿಗೆ ಬಂದೆ. ಒಳ್ಳೆ ಕೆಲಸ ಸಂಪಾದನೆ ಮಾಡಿ ಆಮೇಲೆ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ದ. ತುಂಬ ಕನಸಿಟ್ಕೊಂಡಿದ್ದೆ. ಆದರೆ ಸ್ವಲ್ಪ ದಿನದ ನಂತರ ಸಾವಾಸ ದೋಷದಿಂದ ಕೆಟ್ಟ ಮಾದಕ ಚಟಕ್ಕೆ ಒಳಗಾಗ್ಬಿಟ್ಟ. ಅವನನ್ನು ಸರಿಪಡಿಸೋಕ್ಕಾಗದೆ ಒಂಟಿಯಾಗಿದ್ದ ನಾನು ತುಂಬ ನೋವು ಕಷ್ಟಗಳನ್ನ ಅನುಭವಿಸ್ದೆ. ಅವನನ್ನ ಅವನೇ ಮರೆತು ಒಂದಿನ ಆಕ್ಸಿಡೆಂಟ್ ಆಗಿ ಬೀದಿಲಿ ಸತ್ತೋದ. ಅವನು ನಂಬಿದ್ ನನ್ನ ಜೀವನ ದಿಕ್ಕೇ ತೋರಿಸ್ದೆ ದಿಕ್ಕಾಪಾಲಾಗೋಯ್ತು. ಯಾವ ಹುಡುಗಿಗೂ ಇಂಥ ಪರಿಸ್ಥಿತಿ ಆಗ್ಬಾರ್ದು ನಾನು ಅನ್ಕೊಂಡೇ ಇರ್ಲಿಲ್ಲ. ಒಂಟಿಯಾಗಿದ್ ನನ್ನ ಮೇಲೆ ಜಾನ್ನ ಕೆಟ್ಟ ಸ್ನೇಹಿತರು ನನ್ ಬಿಟ್ಟಿಲ್ಲ. ಅವರ ಕಾಮುಕ ಆಸೆಗಳಿಗೆ ನಾನು ಬಲಿಯಾದೆ. ಸಾಯ್ಬೇಕು ಅನ್ಕೊಂಡೆ, ಆದ್ರೆ ಸಾಯ್ಲಿಲ್ಲ. ಹಸಿವು, ಜೀವನ, ವಿಧಿಯಾಟ, ಈ ಸಮಾಜ ನನಗ್ ವೇಶ್ಯ ಅನ್ನೋ ಪಟ್ಟ ಕೊಟ್ಬಿಡ್ತು. ಇದು ನನ್ನ ಕಥೆ.
ಏಯ್ ಏಯ್ ಏಯ್, ಯಾಕೋ ಬಿದ್ದಿದ್ರಿ? ಹ್ಮ್ ಹ್ಮ್. ಏಯ್ ಪಾಪು, ಎಲ್ಬೋಡ್ ಎದೋಳು, ವೇಸ್ಟ್ ಮಾಡಿ. ಏಯ್, ನೀನ್ ಯಾಕೋ ಮುಖ ಆ ಕಡೆ ತಿರ್ಸ್ಕೊಂಡಿದ್ಯಾ? ಎದೋಳು. Okay, bye, good night, take students, bye.
Jalebi.
ಏನೂ ಮಾಡಿಲ್ಲ. ಅಯ್ಯೋ.
ಓಂ ನಮಃ ಶಿವಾಯ. ಏ ವಿಜಿ, ವಿಜಿ, ಇದಳು ಜಿಲೇಬಿ, ಜಿಲೇಬಿ.
ಏ ಏನ ಏ ಯಾವ ಬೆಳಗ್ಗೆ ಜಿಲೇಬಿನೂ ತಿನ್ನಲ್ಲ, ಏನು ತಿನ್ನಲ್ಲ.
ಲೋ, ಆ ಜಿಲೇಬಿ ಅಲ್ಲ, ಗುಲಾಬಿ ಜಿಲೇಬಿ, ಪಿಂಕ್ ಪಾರ್ಟಿ ಕಲರ್ ಮಮ್ಮ 5000 ರುಪೀಸ್.
ಏ ಹೌದಾ, ಎಲ್ಲ ಜಿಲೇಬಿ? ಏ ನೀನು, ನಾನು, ಆ ಬಡ್ಡಿ ಮಗ ಎಲ್ಲೋ? ಆ
ನಮ್ಮನೇಲಿ ಟೈಟ್ ಮಾಡೊಬ್ನೆ ಫೈಟ್ ಮಾಡ್ತಾವನು.
ಏ ನಾವು ಶೇರ್ ಹೋಲ್ಡರ್ಸ್ ಅಲ್ವೇನೋ?
5000 ಹಾಕಿದೀವೋ,
ನಮಗೆ ಹೆಂಗೋ ಮೋಸ ಮಾಡ್ತಾರೆ. ಏಯ್ ನಡಿಯ ಮತ್ತೆ.
ಬಾ.
ಲೇ ಎಲ್ಲ ಇವನು. ಓ ಹೆಂಗ್ ಮಲ್ಗೋಳ್ ನೋಡು, ಇವನ್ ನೋಡು. ಏಯ್ ಏಯ್ ಲೇ, ಅಯ್ಯೋ ಅಯ್ಯೋ ಅಯ್ಯೋ, ಮೋಸಗಾರ ಬಡ್ಡಿ ಮಗನೇ, ನಮ್ಮಿಬ್ರನ್ನು ಬಿಟ್ಬಿಟ್ಟು ಎಲ್ಲ ನೀನೇ ಮುಗಿಸ್ಬಿಟ್ಟಿಯಾ?
ದೋಪ ಹೆಂಗ್ ಕೂತ ನೋಡು. 5000 ವಾಪಸ್ ಕೇಳು, ಕೇಳು.
ಲೇ ಈಗ ನಾನೇ ತಾನೇ? ಆ ಆ
ನನಗೆ ಮೋಸ.
ಈಗ ನಾನು
ಇತ್ರದು ಒಳಗೋಗು, ಎಕ್ಕುಟ್ಟೋಗು, ಮನೆಗೆ ಹೋಗು.
ತಲೆ ಮೇಲೆ ಏನೋ ಇದು ರಕ್ತ?
ಅಯ್ಯೋ, ಸತ್ತೋಗ್ಬಿಟ್ಟವಳೆ.
ಸತ್ತೋಗ್ಬಿಟ್ಟವಳೆ. ಸತ್ತೋಗ್ಬಿಟ್ಟವಳ! ಅಯ್ಯೋ ಸತ್ತೋಗ್ಬಿಟ್ಟವಳೆ.
ಸಾಯಿಸ್ಬಿಟ್ಟಿಯನೋ,
ಅಯ್ಯೋ ಸತ್ತೋಗ್ಬಿಟ್ಟವಳು. ಏನ ಹೇಳ್ತಾ ಇದೆಯಲ್ಲ, ಕೊಲೆ ಮಾಡ್ಬಿಟ್ಟವಳು ಕಣ.
ಯಾಕೋ ಹಿಂಗ್ ಮಾಡ್ಬಿಟ್ಟೆ?
ಏಯಪ್ಪ ಯಾರ ಮಾಡೋದು? ಏಯಪ್ಪ. ಆ ಆ.